ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಫೇಲಾದ ಮಗನಿಗೆ ಕೇಕ್ ತಿನ್ನಿಸಿ ಧೈರ್ಯ ತುಂಬಿದ ಕುಟುಂಬ. ಬಾಗಲಕೋಟೆಯ ನವನಗರದಲ್ಲಿ ಘಟನೆ. ಫೇಲಾದ ಮಗನಿಗೆ ಕೇಕ್ ತಿನ್ನಿಸಿ ಧೈರ್ಯ ಹೇಳಿದ ತಂದೆ, ತಾಯಿ, ಸಹೋದರ ಸಹೋದರಿ, ಅಜ್ಜಿ ಹಾಗೂ ಕುಟುಂಬ. ಅಭಿಷೇಕ್ ಯಲ್ಲಪ್ಪ ಚೋಡಚಗುಡ್ಡ ಎಸ್ಸೆಸ್ಸೆಲ್ಸಿ ಫೇಲಾದ ವಿದ್ಯಾರ್ಥಿ. ಆರುನೂರ ಇಪ್ಪತ್ತೈದಕ್ಕೆ ಇನ್ನೂರು ಅಂಕ ಪಡೆದು ಶೇಕಡ ಮೂವತ್ತರಷ್ಟು ಮಾಡಿರುವ ವಿದ್ಯಾರ್ಥಿ. ಆರಕ್ಕೆ ಆರು ವಿಷಯದಲ್ಲಿ ಫೇಲಾದ ಮಗ. ಬಾಗಲಕೋಟೆ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿದ್ದ ವಿದ್ಯಾರ್ಥಿ. ಫೇಲ್ ಆದ ಹಿನ್ನೆಲೆಯಲ್ಲಿ ಬೇಜಾರಾಗಿದ್ದ ವಿದ್ಯಾರ್ಥಿ. ಮಗನ ಕಂಡು ಸರ್ಪ್ರೈಸ್ ಆಗಿ ಕೇಕ್ ತಂದು ತಿನ್ನಿಸಿದ ಕುಟುಂಬ. ಫೇಲಾದ ಮಗನಿಗೆ ಸಿಹಿ ತಿನ್ನಿಸಿ ಮುತ್ತು ಕೊಟ್ಟು, ಪರೀಕ್ಷೆ ಒಂದು ಜೀವನವಲ್ಲ, ಮತ್ತೆ ಪ್ರಯತ್ನ ಮಾಡು ಎಂದು ಹೆಗಲ ಮೇಲೆ ಕೈಯಿಟ್ಟು ಧೈರ್ಯ ತುಂಬಿದ ತಂದೆ. ಹದಿನೈದು ತಿಂಗಳು ಮಗುವಾಗಿದ್ದಾಗ ಎರಡು ಪಾದ ಸುಟ್ಟು ನೆನಪಿನ ಶಕ್ತಿ ಕುಂದಿರುವ ಅಭಿಷೇಕ್. ಇದೇ ಹಿನ್ನೆಲೆಯಲ್ಲಿ ಉತ್ತರ ನೆನಪಿಟ್ಟುಕೊಂಡು ಬರೆಯಲು ವಿಫಲವಾದ ಅಭಿಷೇಕ್ ಫೇಲ್ ಆಗಿದ್ದರಿಂದ ಬಹಳ ಬೇಜಾರಾಗಿದ್ದ. ತಂದೆ ತಾಯಿ ಎಲ್ಲರೂ ಧೈರ್ಯ ಹೇಳಿದ್ದರಿಂದ ಖುಷಿಯಾದ ಅಭಿಷೇಕ್ ಫೇಲ್ ಆದರೂ ಧೈರ್ಯ ಹೇಳಿ ಕೇಕ್ ತಿನ್ನಿಸಿ ಸಂಭ್ರಮಿಸಿದ ಕುಟುಂಬಸ್ಥರು.
ಇಷ್ಟು ದಿವ್ಸ ಪ್ರಯತ್ನ ಮಾಡಿ ಅಪ್ಪಿ, ಮೊದ್ಲಿಂತ್ರನು ಅಭ್ಯಾಸ ಮಾಡ್ಕೊತ ಬಂದಿದ್ದಿ. ಆದ್ರೆ ಟೆಂತ್ ನೀ ಇಷ್ಟು ವರ್ಷ ಪಾಸ್ ಆದಂಗೆ ಈಗೂ ಪಾಸ್ ಆಕಿ ಅನ್ಕೊಂಡಿದ್ದಪ್ಪ. ಆದ್ರೆ ನೀ ಫೇಲ್ ಆಗಿದಿ. ಆ ಫೇಲ್ ಆಗಿ ಅಂತ ಇನ್ನೂ ಸ್ವಲ್ಪ ಮೊದ್ಲಿನ್ಕಿಂತ ಹೆಚ್ಚು ಅಭ್ಯಾಸ ಕಡೆ ಲಕ್ಷ ಕೊಟ್ಟು ಚಂದಂಗೆ ಅಭ್ಯಾಸ ಮಾಡಪ್ಪ. ಏನಪ್ಪಿ, ಈಗ ಮತ್ತೆ ಕಟ್ಟಿ ಅಷ್ಟು ಎಕ್ಸಾಮು ಸರಿಯಾಗಿ ಬರೆದು ಪಾಸ್ ಆಗ. ಹ್ಞೂ.
ಹ್ಞೂ ನೀವು ಫೇಲ್ ಆಗ್ಯಾನ ಅಂತೇಳಿ ಇದು ಮಾಡ್ಕೋಬೇಡ. ಹಾಂ, ಏನ ಫೇಲ್ ಆಗಿದ್ರು ಮತ್ತೆ ಪಾಸ್ ಆದಂಗೆ ರೀ ನಮ್ಮ ಕೂಡ ಇವ. ಇಷ್ಟು ಓದ್ಯಾನಂದ್ರೆ, ಇಷ್ಟು ಮಾಡ್ಯಾನಂದ್ರೆ, ಎಕ್ಸಾಮ್ ಬರ್ದಾನಂದ್ರೆ ನಮ್ಮ ಖುಷಿನ. ಏನು ತಲೆ ಕೆಡ್ಸ್ಕೊಂಡಿಲ್ಲ, ಆದ್ರೆ ಧೈರ್ಯ ಕೊಡ್ತೀವಿ ಮಕ್ಕಳಿಗೆ ಅಷ್ಟೇ.